ನಮಸ್ಕಾರ, ನನ್ನ ಹೆಸರು ಕುಬೇರ್ ಅಚ್ಚು ಅಂತ, ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್, chikkaballapur ಜಿಲ್ಲೆ. ಮೊನ್ನೆ ತಾನೇ ನಾನು ಮಾಧ್ಯಮಗಳಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೆ, ಸಂಸದರಾದಂತ ಸುಧಾಕರ್ ಅವರು ಈ ಖಾತೆಗಳು ನಗರಸಭೆಯಲ್ಲಿ ರೆಡಿ ಇದೆ, ಯಾವುದೋ ದೊಣ್ಣೆ ನಾಯಕ ಬರಬೇಕು ಕೊಡೋದಕ್ಕೆ, ಹಾಗೆ ಹೀಗೆ ಅಂತ ಹೇಳಿದ್ರು. ಆಮೇಲೆ ನಮ್ಮೂರಿಗೆ ನಮ್ಮ ಶಾಸಕ ಒಂದು ಕಾರ್ಯಕ್ರಮದ ಬಗ್ಗೆ ಕೂಡ ಅವರ ಒಂಥರ ಅವಹೇಳನಕಾರಿಯಾಗಿ ಅವ್ರಿಗೆ ಟೀಕೆ ಮಾಡೋದನ್ನ ಅಬ್ಸರ್ವ್ ಮಾಡಿದೆ. ಅಂದ್ರೆ ತೆಲುಗು ಅಲ್ಲೆಲ್ಲ ಪದ ಬಳಸಿ ಎಲ್ಲ ಹಂಗೆ ಹಿಂಗೆ ಅಂತ. ನಾನು ಅವ್ರಿಗೆ ನೇರವಾಗಿ ಒಂದು ಪ್ರಶ್ನೆ ಮಾಡೋದಕ್ಕೆ ಹೇಳೋದಕ್ಕೆ ಬಯಸ್ತೀನಿ. ಶಾಸಕರು ಇವತ್ತು ಬೆಳಗಿನ ಜಾವ 5, 5:30 ಗೆದ್ದು ಟೌನಲ್ಲಿ ನಾವೇ ಎಷ್ಟೋ ಜನ ಬೆಳಗ್ಗೆ 7 ಗಂಟೆ ಆದ್ರೂ ಇವತ್ತು ಎದ್ದೇಳಲ್ಲ, ಅಂಥದ್ದು ಶಾಸಕರು 5:30 ಗೆದ್ದು ಇವತ್ತು 6:30 7 ಗಂಟೆಗೆ ಸಂಪೂರ್ಣ ಏನು ನಮ್ಮ ವ್ಯವಸ್ಥೆಯಲ್ಲಿ ತಹಸೀಲ್ದಾರ್ ಆಗ್ಬೋದು, AC ಸಾಹೇಬ್ರಾಗ್ಬೋದು, DC ಆಫೀಸಲ್ಲಿ ಇರುವಂತ ಪೆನ್ಷನ್ ಯಾವ್ದು ಎಲ್ಲಾ ಡಿಪಾರ್ಟ್ಮೆಂಟ್ ಅವ್ರನ್ನು ಇವತ್ತು ಕರ್ಕೊಂಡೋಗಿ ಹಳ್ಳಿಗಳಲ್ಲಿ ಚಾಪೆ ಮೇಲೆ ಕೂಡಿಸಿ ಕಷ್ಟ ಕೇಳ್ತಾ ಇದ್ದಾರೆ. ಹಾಗಿರ್ಬೇಕಾದ್ರೆ ನೀವು ಯಾವತ್ತಾದ್ರೂ ನಿಮ್ಮ ಜೀವನದಲ್ಲಿ ನೀವು ಈ ತರ ಕಾರ್ಯಕ್ರಮ ಮಾಡಿದ್ದೀರಾ? ಇನ್ನೊಂದು ಹೇಳ್ತೀರಾ, ನಾನೆಲ್ಲ ಮಾಡಿ ಬಿಟ್ಟಿರೋದನ್ನ ಬಸ್ ಪಾಸುಗಳು ಇನ್ನೊಂದು ಮತ್ತೊಂದು ನಾನು ಮಾಡ್ಬಿಟ್ಟೆ ಅಂತ. ಅದೆಲ್ಲ ಯಾಕೆ ಸ್ವಾಮಿ ಕಂಟಿನ್ಯೂ ಆಗ್ತಾ ಇಲ್ಲ? ಅಲ್ಲಿ ಸೋತ್ರಿ ನೀವು MLA election ಅಲ್ಲಿ ಸುಮ್ನೆ ಆಗ್ಬಿಟ್ರೆ, 6 ತಿಂಗಳು ಗಡ್ಡ ಗಿಡ್ಡ ಎಲ್ಲ ಬೆಳೆಸ್ಕೊಂಡು ಸುಮ್ನೆ ಆಗೋಗ್ಬಿಟ್ರಿ. ಅಲ್ಲಿಗೆ ಅಧಿಕಾರ ಇದ್ರೇನ ನಾನು ನೀವೇನಾದ್ರೂ ಮಾಡೋದು? ಇವತ್ತು ಮನೆ ಮನೆಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, ಯಾವುದೇ ಲೀಡರ್ ಮುಖಾಂತರ ಕೊಡ್ತಾ ಇಲ್ಲ, ಯಾವುದೇ ಪಬ್ಲಿಸಿಟಿ ಇಲ್ಲ. ಒಂದ್ಸತಿ ಸರ್ವೆ ಮಾಡಿ, ಸರ್ವೆ ಮಾಡಿಸಿ ಎಷ್ಟು ಮಕ್ಕಳಿಗೆ ಮನೆ ಬಾಗಿಲಿಗೆ ಹೋಗಿ ಏನು ಸ್ಕಾಲರ್ಶಿಪ್ಸ್ ಕೊಟ್ಟಿದ್ದಾರೆ ಅನ್ಬಿಟ್ಟು. ಇವಾಗ ಅಮ್ಮ ಕ್ಲಿನಿಕ್ ಅಂತ ಮಾಡಿದ್ರಿ ತಾವು, ಅದೆಲ್ಲೋಯ್ತು ಪತ್ತೆ ಇಲ್ಲ. ಇವಾಗ ಅದೇನೋ ಉತ್ಸವಗಳು ಮಾಡಿದ್ರಿ, ಯಾಕೆ ಇವತ್ತು chikkaballapur ಜನತೆ ಮೇಲೆ ನಿಮ್ಗೆ ಅಷ್ಟು ಅಭಿಮಾನ ಇಲ್ವಾ? ಅಧಿಕಾರ ಇದ್ರೆ ನಾನು ಇವೆಲ್ಲ ಮಾಡೋದು? ರಂಗೋಲಿ ಸ್ಪರ್ಧೆ ಎಲ್ಲೋಯ್ತು?
Charitable Trust Sai Krishna.
Sai Krishna charitable trust ಅಂತೆಲ್ಲ ಮಾಡ್ತಾ ಇದ್ರಿ. ಅಧಿಕಾರ ಇದ್ರೇನೇನಾ? ಇವಾಗ ನಿಮ್ದು ಹೇಳ್ಕೊಂತ ಹೋದ್ರೆ ಭಾಗವತನ ಇದೆ ಸ್ವಾಮಿ. ನೀವು ಯಾವ MLAಗೆ ಎಂಟ್ರಿ ಆದಾಗ ನಿಮ್ಮ ಅಸೆಟ್ ಏನು, ಇವತ್ತಿನ ಅಸೆಟ್ ಏನು, ಅದೆಲ್ಲ ಏನು ಸಂಪಾದನೆ ಮಾಡಿದ್ರ, ರಿಯಲ್ ಎಸ್ಟೇಟ್ ಮಾಡಿದ್ರ? ಒಂದೇ ಸರಿ ಇಷ್ಟೆಲ್ಲ ಬರೋದಕ್ಕೆ ಕಾರಣ ಏನು? ಕೋವಿಡ್ ಅಲ್ಲಿ ತಾವು ಎಷ್ಟೆಷ್ಟು ಹಗರಣ ಮಾಡಿದೀರಾ, ಏನೇನ್ ಮಾಡಿದೀರಾ ಅನ್ನೋದು ಪಟ್ಟಾ ಬಯಲಾಗಿದೆ. ನೀವು ನಮ್ಮ ಶಾಸಕರ ಬಗ್ಗೆ ಮಾತಾಡೋದ್ ಬಿಟ್ಟು ಟೀಕೆ ಟಿಪ್ಪಣಿಗಳು ಮಾಡಿ, ಅಭಿವೃದ್ಧಿ ವಿಚಾರದಲ್ಲಿ ಮಾಡಿ. ಇವತ್ತು ಮನೆ ಅವ್ರು ಯಾರೋ ಇನ್ನೊಬ್ರು ಹೇಳ್ತಾರೆ ಅಲ್ಲಿ ಏನು ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮನೇ ಅವಹೇಳನ ಮಾಡ್ತಾರೆ. ನಿಮ್ಮ ಕೌನ್ಸಿಲರ್ ಇವರು ಗಜೇಂದ್ರ ಅವ್ರು ಮಾತಾಡ್ತಾರೆ, ತುಂಬಾ ಇದ್ರಾಗ ಮಾತಾಡ್ತಾರೆ. ನಾವು ಒಂದ್ ನಿಮಿಷದಲ್ಲಿ ಅವ್ರನ್ನ ಮಾತಾಡ್ಬೋದು. ಆ ಸ್ಥಾನಕ್ಕೆ ಆ ಇದಕ್ಕೊಂದು ಇದ್ ಮಾಡ್ತಾ ಇದೀವಿ. ಸುಮ್ನೆ ಏನೇ ಅಂದ್ರೆ ಅದ್ ಮಾತಾಡಿದ್ರೆ ಪ್ರಯೋಜನ ಇಲ್ಲ. ದಯವಿಟ್ಟು ಏನಾದ್ರೂ ದಾಖಲೆ ಸಮೇತ ಇದ್ರೆ ಬಂದು ಮಾತಾಡಿ. ಅದು ಬಿಟ್ಟು ಸುಮ್ನೆ ಬಾಯಿದೆ ಅಂತ ಏನೇನೋ ಮಾತಾಡೋದು, ಅದೆಲ್ಲ ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ಕೊಡ್ಬೇಕಾಗುತ್ತೆ. ಶಾಸಕರ ಬಗ್ಗೆ ನೀವೇನಾದ್ರೂ ಹೇಳ್ತಾ ಇದ್ರೆ ನಾವು ಕೌಂಟರ್ ಮಾಡೋದಕ್ಕೆ ನಿಮ್ಗೆ ರೆಡಿ ಇರ್ತೀವಿ. ಇದಂತೂ ಶತಸಿದ್ಧ. ನೀವು ಸುಮ್ನೆ ಏನೋ ಉರ್ಲಿಲ್ದೇ ಇರೋ ಇದನ್ನ ನಮ್ಮ ಸಚಿವರ ಬಗ್ಗೆ ಆಗ್ಬೋದು, ನಮ್ಮ ಶಾಸಕರ ಬಗ್ಗೆ ಆಗ್ಬೋದು, ತಾವೇನಾದ್ರೂ ಹೀಗೆ ಮುಂದುವರಿಸ್ತಾ ಇದ್ರೆ ತಮ್ಮ ಮೇಲೆ ಯೂತ್ ಕಾಂಗ್ರೆಸ್ ಇಂದ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಸಂಸದ್ರೆ. ಇದು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.